ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಶಾಪ್ ಬಂದು ಎರಡು ಶಾಪ್ನು Rajatha Complex ಅಲ್ಲಿ ಬರುತ್ತೆ, Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಖುಷಿ ಖುಷಿಯಾಗಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರೂಪಾಯಿವರೆಗೂ ಎಲ್ಲ ವಿಧದ ಸ್ಯಾರಿ ಸಿಕ್ಕುತ್ತೆ. ಜೊತೆಗೆ ನಿಮಗೆ blouse stitching, aari works, dress stitching, gown stitching, ಸಣ್ಣ ಪುಟ್ಟ ಆಲ್ಟ್ರೇಷನ್ ಏನಿದ್ರು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆ ರೋಡ್ ಉದ್ದಕ್ಕೂ ಕರೆಯೋರಿರ್ತಾರೆ. ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗಲೂ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ನೇರವಾಗಿ ಬರ್ತಾ ಇರ್ತಾ, ಆ ನಂಬರ್ಗೆ ಕಾಲ್ ಮಾಡಿ. ದಯವಿಟ್ಟು ಕಾಲ್ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಇದೆ. ಕಾಲ್ ಮಾಡಿ ಬನ್ನಿ ಅಂತ ಹೇಳ್ತಾ, ಇನ್ನೂ ಕನ್ಫ್ಯೂಷನ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ Google map location ಕೂಡ ಕೊಟ್ಟಿರ್ತೀವಿ. ಆ ಲೊಕೇಶನ್ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸಂತೋಷವಾಗಿ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ ಬನ್ನಿ. ಮೇಡಮ್ ನೋಡಿ, ನಮ್ಮ ಸ್ಟಾರ್ಟಿಂಗ್ ಎಲ್ಲ ನಿಮಗೆ ನಾನು ಬ್ಲೌಸ್ ವರ್ಕ್ ಮಾಡೋದನ್ನ ತೋರಿಸ್ತೀನಿ ನಿಮಗೆ.
Okay sir. ಎಸ್.
ಈ ತರ ಒಂದು ವರ್ಕು ವಿತ್ ಇದು ನೆಟ್ಟಲ್ಲಿ ಮಾಡೋಂಥ ವರ್ಕ್ ಇದು.
ಹಾ ಹಾ ಜಾಲ್ ವರ್ಕ್. ಓಕೆ.
ನೆಟ್ಟಲ್ಲಿ ಜೊತೆಗೆ ಬ್ಯಾಕ್ ವರ್ಕ್ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಇದಕ್ಕೂ ದಾಟಿ ನೀವು ಬೇಕಂದ್ರೆ ನಿಮ್ಗೆ ಇಷ್ಟ ಬಂದಿರೋ ವರ್ಕ್ನ ನೀವು ಮಾಡಿಸ್ಕೋಬಹುದು. ಇದು ಸುಮ್ಮನೆ ಶಾಂಪಲ್ಗೋಸ್ಕರ ತೋರಿಸ್ತಾ ಇರ್ತ ವರ್ಕ್, ಯಾಕಂದ್ರೆ ಇದನ್ನೇ ತಗೋಬೇಕು ಅಂತೇನಿಲ್ಲ.
ಹಾ. ಓಕೆ.
ನಿಮ್ಗೆ ಇಷ್ಟ ಬಂದಿದ್ದ ವರ್ಕು ನೀವೇ ಓನಾಗಿ ಕ್ರಿಯೇಟ್ ಮಾಡಿ ತಗೊಂಬನ್ನಿ, ಆ ವರ್ಕ್ನ ಕೂಡ ನಾವು ನಿಮಗೆ ಮಾಡಿಸ್ಕೊಡ್ತೀವಿ. ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಬಂದು 500 ರೂಪಾಯಿಂದನೇ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇನ್ನು ವರ್ಕ್ ಎಲ್ಲ 800 ರುಪೀಸ್ ಸ್ಟಾರ್ಟಿಂಗ್ ಪ್ರೈಸ್ ಬರುತ್ತೆ. 800 ರುಪೀಸಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ.
ಓಕೆ.
ಅದಕ್ಕೂ ದಾಟಿ ನೀವು ವರ್ಕ್ ಯಾವ್ಯಾವ ತರ ಡಿಸೈನ್ ಮಾಡ್ತೀರಾ ಅದ್ರ ಮೇಲೆ ಪ್ರೈಸ್ depend ಆಗುತ್ತೆ ಅಂತ ಹೇಳ್ತಾ ವರ್ಕ್ ಬ್ಲೌಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
Price different ಆಗ. ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸಾನ್ವಿ ಬಟೀಕ್ ಅಂತ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲೇ ಇರುತ್ತೆ. ನಿಮಗೇನಾದರೂ ಈ ಥರ ಬ್ಲೌಸ್ ವರ್ಕ್, ಆರಿ ವರ್ಕು ಅಥವಾ ಸ್ಟಿಚಿಂಗ್ಸು, ಗೌನ್ ಸ್ಟಿಚಿಂಗ್ಸ್ ಎಲ್ಲ ಮಾಡಬೇಕು ಅಂದರೆ ಧಾರಾಳವಾಗಿ ಇಲ್ಲಿ ಬಂದು ವಿಸಿಟ್ ಮಾಡ್ಕೊಳ್ಳಿ. Not only ಇಲ್ಲೇ ಪರ್ಚೇಸ್ ಮಾಡಬೇಕು, ಇಲ್ಲೇ ಸ್ಟಿಚ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಬೇರೆ ಕಡೆ ಎಲ್ಲಾದರೂ ಸೀರೆ ಕೊಂಡ್ಕೊಂಡಿದ್ರೆ ಅಂದ್ರೂ ಕೂಡ ನೀವು ಒಂದ್ಸತಿ ಇಲ್ಲಿ ಬಂದು ಸ್ಟಿಚ್ ಮಾಡಿಸ್ಕೊಳ್ಳಿ. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ ಇರುತ್ತೆ. ಯಾವುದೇ ರೀತಿಯಾದ ಎಕ್ಸ್ಟ್ರಾ ಬ್ಲೌಸ್ ತೊಗೊಂಬಂದು ನೀವು ಅಳತೆ ಕೊಡಬೇಕು ಅನ್ನೋದೇ ಇಲ್ಲ. ಇವಾಗಲೇ ಬಾಡಿ ಲೈಕ್ ತಗೋ, ನಿಮ್ಮನ್ನ ಹಾಗೆ ನೋಡಿದ ತಕ್ಷಣ ಹಾಗೆ ಸ್ಟಿಚ್ ತಗೊಂಡು, ಲೈಕ್ ನಿಮ್ಮ ಸೈಜ್ ಹಾಗೆ ತಗೊಂಡು ಹಾಗೆ ಸ್ಟಿಚ್ ಮಾಡ್ಕೊಡ್ತಾರೆ, which is super good.
ಎಸ್ ಎಸ್, ನಮ್ಮ ವೈಫ್ ಇರ್ತಾರೆ. ಅದ್ರ ಜೊತೆಗೆ ಇನ್ನೊಂದೇನಂತಂದ್ರೆ ಮೆಜರ್ಮೆಂಟ್ ಕೂಡ ನಮ್ಮ ವೈಫ್ ಇರೋದ್ರಿಂದ ನಮ್ಮ ವೈಫೇ ತಗೊಳ್ತಾರೆ ಮೆಜರ್ಮೆಂಟ್.
So ವೈಫೈ ಮಾಡ್ತಾರೆ. S, Super.
Yes madam.
ಆ ಮೆಷರ್ಮೆಂಟ್ಸ್ ಸ್ವಲ್ಪ ವೇರಿ ಆಗುತ್ತಲ್ವ?
ಎಸ್,
ಸಮ್ಟೈಮ್ಸ್ ಎಲ್ಲರೂ ಹೇಳ್ತಾರೆ ಬ್ಲೌಸ್ ಎಕ್ಸ್ಟ್ರಾ ತೊಗೊಂಬರ್ಬೇಕು, ಆ ಬ್ಲೌಸ್ ಎಕ್ಸ್ಟ್ರಾ ತೊಗೊಂಬಂದ್ರೆ ಇರ್ಬೇಕಂತ.
ಇಲ್ಲ, ಆ ತರ ಸಮಸ್ಯೆ ನಿಮ್ಗೇನಾಗಲ್ಲ. ಯಾಕಂತಂದ್ರೆ ನಮ್ಮ ವೈಫೇ ಇರ್ತಾರೆ, ನಮ್ಮ ವೈಫೇ ತಗೊಳ್ತಾರೆ, ಏನು ಸಮಸ್ಯೆ ಇಲ್ಲ. ಅದ್ರ ಬಗ್ಗೆ ನೀವೇನ್ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ ಸರ್, ಸೊ ಕಲೆಕ್ಷನ್ಸ್ಗಳನ್ನ ನೋಡಿದ್ರ?
ಎಸ್, ಈಗ ಒಂದು ಬ್ರೊಕೆಟ್ ಕುಟ್ಟು ಕಾಂಟ್ರಾಸ್ಟ್ ಕೊಡ್ತಾ ಇದ್ದೀನಿ.
ಓಕೆ.
3,000 ರೂಪಾಯಿ ಬೆಲೆ.
3000.
3,000 ರೂಪಾಯಿನಲ್ಲಿ ತುಂಬಾ ಸಾಫ್ಟ್ ಐಟಮ್, ವಿತ್ ಕಾಂಟ್ರಾಸ್ಟ್ ಕುಟ್ಟು ಬ್ರೋಕೆಟ್.
ಎಸ್, ಸೂಪರ್ ಗ್ರ್ಯಾಂಡ್ ಆಗಿದೆ ಸರ್.
ತುಂಬಾ ಅಂದ್ರೆ ತುಂಬಾನೇ ಸಾಫ್ಟ್ ಆಗಿದೆ. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಒಂದು 15,000 ರುಪೀಸ್ ಸಾರಿ ಉಡ್ತಿರಲ್ಲ, ಸೇಮ್ ಸಾರಿ ಇಮಿಟೇಟ್ ಸಾರಿ ಬರುತ್ತೆ ಇದು.
ಹಾಂ ಹಾಂ ಓಕೆ.
ಬಹಳ ಎಕ್ಸಲೆಂಟ್ ಇದೆ ಮೇಡಮ್ ಸಾರಿ ಅಂತ ಇದು. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ. ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡ್ಬೇಕು, ಆ ಪ್ರಿಂಟ್ ಅಬ್ಸರ್ವ್ ಮಾಡಿ, ಆ ಡಿಸೈನ್ ಅಬ್ಸರ್ವ್ ಮಾಡಿ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಬಹಳ ಬಹಳ ಚೆನ್ನಾಗಿದೆ ಸಾರೀಸ್ ಎಲ್ಲ ಸೂಪರ್ ಐಟಮ್ಸ್.
<laughs> ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ತುಂಬಾನೇ ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಪ್ಯಾಟರ್ನ್ಸ್ ಇರುವಂಥ ಸೀರೆಗಳೆಲ್ಲ ನಿಮಗೆ ಬೇಕು ಅಂದರೆ ನೀವು ಬರಬೇಕಾಗಿರೋದೇ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ಗೆ. ಒನ್ ಆಫ್ the best ಅಂತಲೇ ಹೇಳ್ಬೋದು. ಮಾರ್ಕೆಟಲ್ಲೇ lowest price and best collections ಇಲ್ಲಿ ಅವೈಲೇಬಲ್ ಇರುತ್ತೆ. ಕ್ವಾಲಿಟಿ, ವೆರೈಟಿ, ಡಿಸೈನ್ಸ್ ಎಲ್ಲನೂ ಬಂದ್ಬಿಟ್ಟು ಹ್ಯೂಜ್ ಇಟ್ಟಿದ್ದಾರೆ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ಇದೆಲ್ಲ ಬೇಕು ಅಂದರೆ ಧಾರಾಳವಾಗಿ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ ಬನ್ನಿ.
ನೋಡಿ, ಈಗ ನೆಕ್ಸ್ಟ್ ಒಂದು 3300 ರೂಪಾಯಿ ರೇಂಜಲ್ಲಿ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
3300 ರೂಪಾಯಿ ಮೇಡಮ್, ಸಖತ್ತಾಗಿದೆ. ತುಂಬಾ ಹೆಂಗಿದೆ ಅಂದ್ರೆ ಮೈಲ್ಡ್ ಡಿಸೈನ್ ಇದು. ಉಟ್ಟವ್ರು ತುಂಬಾ ಖುಷಿ ಆಗ್ಬೇಕು ಆ ತರ ವೆರೈಟಿ.
ಖುಷಿ ಆಗ್ಬೇಕು.
ಎಷ್ಟು ಮೈಲ್ಡ್ ಆಗಿದೆ ಅಂತಂದ್ರೆ ನೋಡಿದಾಗ ಗೊತ್ತಾಗತ್ತೆ ನಿಮ್ಗೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಬನ್ನಿ ಇಲ್ಲಿ ಚಿಕ್ಕಪೇಟೆಗೆ ಏನಾದ್ರು ಬಂದಿದ್ದೀನಿ ಅಂತಂದ್ರೆ ಬಂದು ಒಂದು ವಿಸಿಟ್ ಮಾಡಿ, ಟೆಸ್ಟ್ ಮಾಡಿ ಹೊಟ್ಟೋಗ್ಬಿಡಿ. ನೆಕ್ಸ್ಟ್ ಇನ್ನೊಂದು ಟೈಮ್ ಯಾವಾಗ ನಿಮ್ಗೆ ಟೈಮ್ ಸಿಕ್ಕತ್ತೆ ಅವಾಗ ಬಂದು ಬೈ ಮಾಡಿ. ಈ ಐಟಮ್ ಫೀಲ್ ಮಾಡಿ ನೋಡಿ ಹೆಂಗಿದೆ ಅಂತ. ಸಖತ್ತಾಗಿದೆ ಕ್ವಾಲಿಟಿ. ಇದ್ರ ಬೆಲೆ ಬಂದು 3300 ರೂಪಾಯಿ ಮೇಡಮ್. ಒಂದು ಡಿಸೈನರ್ ಸಾರಿ ಇದು, ಬಹಳ ಚೆನ್ನಾಗಿದೆ ವೆರೈಟಿ ನೋಡಿ, ಸಖತ್ ಐಟಮ್ ಇದು,
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಅದೆಲ್ಲ ಬೇಕು ಅಂದರೆ ಈ ಥರ ಸೀರೆಗಳೆಲ್ಲ ನೀವು ಖರೀದಿ ಮಾಡ್ಕೊಬೋದು. ಒನ್ ಆಫ್ the ಬೆಸ್ಟ್ ಅಂತಲೇ ಹೇಳ್ಬೋದು.
ಮಸ್ತ್ ಇದೆ ಐಟಮ್,
ತುಂಬಾನೇ ಡಿಫ್ರೆಂಟ್ ಆಗಿದೆ ರೀ. ಯೂಶುವಲ್ ಆಗಿ ರೆಗ್ಯುಲರ್ ಅಲ್ಲದೆ ನೋಡೋದಕ್ಕೆ ಕೂಡ ಅಷ್ಟೇ, ಮತ್ತೆ ಉಡ್ಲಿಕ್ಕೂ ಅಷ್ಟೇ ಯುನೀಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು.
ತುಂಬಾನೇ ಲೇಟೆಸ್ಟ್ ಆಗಿದೆ ಸರ್, ಯೂನಿಕ್ ಕಲರ್ಸ್ ಎಲ್ಲ ಬಂದು ನಿಮಗೆ 3300 ರುಪೀಸ್ ಆಗಿರುತ್ತೆ. 3300 ರೂಪಾಯಿ. ಮಸ್ತ್ ಐಟಮ್, ಬಹಳ ಚೆನ್ನಾಗಿದೆ. ಯಾರೇ ಉಟ್ರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ. ಎಲ್ಲ ಲೇಟೆಸ್ಟ್ ವೆರೈಟೀಸ್
ಸೊ ಈ ಸೀರೆಗಳೆಲ್ಲ ನೋಡ್ತಾ ಇದ್ರಲ್ಲ, ಯಾರಿಗಾರು ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಚ್ ಎ ಬ್ಯೂಟಿಫುಲ್ ಸ್ಯಾರೀಸ್ ಇದಾಗಿರುತ್ತೆ.
ಮೇಡಮ್. ನೆಕ್ಸ್ಟ್ ಒಂದು 3600 ರುಪೀಸ್ ಅಲ್ಲಿ ಒಂದು ಡಿಸೈನರ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಹಾಂ, ವಾ,
ಡಿಸೈನರ್ ಟಿಶ್ಯೂ ಎಕ್ಸಲೆಂಟ್ ಸಾರಿ, ಮಸ್ತ್ ಇದೆ ಸಾರಿ ಇದು.
ಓಕೆ
3600 ರುಪೀಸ್.
ಸರ್, ಇದೊಂಥರ ಡಿಫ್ರೆಂಟ್ ಆಗಿ ಬಂದಿದೆ, ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಲ್ವರ?
ಡಿಫರೆಂಟ್ ಮೇಡಮ್ ಇದು, ಹೊಸದಾಗಿ ಮಾಡಿಸಿದ ನ್ಯೂ ಕಲೆಕ್ಷನ್, ಹೊಸ Collection.
ಹಾಂ, okay.
ಇದ್ರ ಜೊತೆ ಒಂದು ವೈಟ್ ಬಾರ್ಡರ್ ಕೂಡ ಮಾಡಿಸಿದೆ.
Yes, lavender saree all time favourite ನನಗೆ. ರೀಸೆಂಟ್ ಟೈಮ್ಸಲ್ಲಿ ಸೀರಿಯಸ್ ಆಗಿ ಹೇಳ್ತೀನಿ, ಲ್ಯಾವೆಂಡರ್ ಸ್ಯಾರಿ ತುಂಬ ಇಷ್ಟ ಆಯಿತು.
ಮಸ್ತ್ item, super super item.
so ಅದಕ್ಕೆ ನಮಗೆ ಈ ಥರ ವೈಟ್ ಕಲರಲ್ಲಿ ಮಾಡಿದ್ದಾರೆ, ಬ್ಯೂಟಿಫುಲ್ ಆಗಿದೆ ಸೀರೆ. ಸೊ ಎಲ್ಲೋ ನೋಡ್ತಾ ಇದ್ರ, ಲ್ಯಾವೆಂಡರ್ ನೋಡ್ತಾ ಇದ್ರ, ಇದೆಲ್ಲ ಏನು ಪ್ರೈಸು ಸರ್?
3600 madam, 3600.
3600.
ಸಖತ್ ಐಟಮ್ ಈ ಸಲ. ಬೇಜಾನ್ ವೆರೈಟೀಸ್ ಇದೆ, ಸ್ವಲ್ಪ ವೆರೈಟೀಸ್ ನ ಮಿಕ್ಸ್ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ಸರ್.
ಹ್ಞೂ
ಇದೆಲ್ಲ ಬಂದು ನಿಮಗೆ 3600 ರುಪೀಸ್ ಆಗಿರುತ್ತೆ. ನಿಮ್ಗೆ ಯಾವ್ದಾರ ಬೇಕಂತಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸೋದನ್ನು ಕೂಡ ನಾನು ನಿಮಗೆ ಕಳಿಸ್ಕೊಡ್ತೀನಿ.
ಹ್ಞೂ
ವೆರೈಟೀಸ್ ಅಂತೂ ಸಖತ್ತಾಗಿರುತ್ತೆ, ಒಂದಕ್ಕಿಂತ ಒಂದು ಸೂಪರ್ ಐಟಮ್. ಇದೆಲ್ಲ ಬಂದು 3600 ರೂಪಾಯಿ ಮೇಡಮ್.
ಹ್ಞೂ
ಎಲ್ಲ ಕಲರ್ ಸಖತ್ತಾಗಿ.
ಎಸ್, ಸೊ 3600 ರುಪೀಸ್ಗೆ ಈ ಸ್ಯಾರಿ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಬಂದು 3600 ರೂಪಾಯಿ ಆಗಿರುತ್ತೆ.
ಓಕೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾರು ಬೇಕಾದರೂ ಬಂದು ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡ್ಕೋಬಹುದು.
ನೆಕ್ಸ್ಟ್ 50-50 ರೇಷ್ಮೆಗೆ ಬಂದೆ.
ಎಸ್.
50-50 ರೇಷ್ಮೆ, ಒಂದ್ side big border, ಒಂದ್ side small border.
S, ನನ್ನ favourite saree, all time favourite ಇದು.
Beautiful item, ಸಖತ್ತಾಗಿದೆ ಸಾರ್ ಇದು.
ಆಹಾ.
ಇದ್ರ ಬೆಲೆ ಬಂದು 3800 ರೂಪಾಯಿ ಆಗಿರುತ್ತೆ.
ಓಕೆ.
ಮಸ್ತ್ ಐಟಮ್, ಸೂಪರ್ ಐಟಮ್. ಬನ್ನಿ ನೋಡಿ, ಖರೀದಿ ಮಾಡಿ.
ಹ್ಮ್
ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀನಿ, ಆಫರ್ ಡಿಸ್ಕೌಂಟ್. 10 ಪೀಸ್ ಮೇಲೆ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್.
ಹ್ಮ್ ಎಸ್, ಹೌದು.
ಜೊತೆಗೆ 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ ಒಂದ್ ಸಾರಿ ಗಿಫ್ಟ್ ಅದು ಕೂಡ ಕೊಡ್ತೀನಿ.
ಹಾಂ, ಎಸ್. ಹ್ಮ್ ಹ್ಮ್
ಬನ್ನಿ ನೋಡಿ, ಖರೀದಿ ಮಾಡಿ ಅಂತ ಹೇಳ್ತಾ ಇದ್ರ ಬೆಲೆ ಬಂದು 3800 ರೂಪಾಯಿ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನನಗಂತೂ ತುಂಬಾನೇ ಇಷ್ಟ ಆದಂಥ ಸೀರೆ ಇದು. ಇದು ಬಂದ್ಬಿಟ್ಟು ಪ್ಯೂರ್ ರೇಷ್ಮೆ ಸೀರೆ ತರಾನೇ ರೆಪ್ಲಿಕಾ ತೋರಿಸುತ್ತೆ.
Evergreen sari,
ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಒನ್ ಆಫ್ the best ಅಂತಲೇ ಮೆನ್ಷನ್ ಮಾಡ್ಬೋದು. ಇದ್ರಲ್ಲಿ ಕೂಡ ಅಷ್ಟೇ colours ಕಾಂಬಿನೇಷನ್ಸ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿ ಮಾಡಿದ್ರೆ.
same pure ರೇಷ್ಮೆ ಏನ್ ಬರುತ್ತೆ ಸೇಮ್ ಫೀಲ್ ಆಗುತ್ತೆ.
ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ.
ಕಲರ್ಸ್ಗಳಂತ
ಸೊ ನೀವು ಬೇಕಾದ್ರೆ ಪ್ರತಿದಿನ ನೀವು ವಿಡಿಯೋನ ಚೆಕ್ ಮಾಡಿ, ಎವ್ರಿ ಟೈಮ್ ನಿಮಗೆ ಹೊಸ ಕಲೆಕ್ಷನ್ಸ್ ಬಂದಿರುತ್ತೆ. ಸೊ ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಇದಲ್ಲದೆ ಇವ್ರ ಹತ್ರ ಸುಮಾರು ಸೀರೆಗಳಿದೆ. ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ರೆ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರ್ತವೆ.
ಸ್ಯಾಂಪಲ್ಸ್ ಅಷ್ಟೇ.
ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ, one of the biggest showroom in market ಅಂತಲೇ ಹೇಳ್ಬೋದು. ಸೊ ನೀವು ಅಂಗಡಿಗೆ ಬನ್ನಿ ಒಂದ್ಸತಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಆರ್ ಎಲ್ಸ್ ಸುಮ್ಮನೆ ಕೂಡ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಅಂತಲೇ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಬಿಸಿಲೆಲ್ಲ ಸುಸ್ತಾಗ್ಬಿಟ್ಟಿದ್ದು ಅಂದ್ರೆ ಒಂದ್ಸತಿ ಬನ್ನಿ. ಸೊ ಇಲ್ಲಿ AC showroom ಇದೆ, ಹಾಗೆ ಬಂದ್ಬಿಟ್ಟು ಒಂದ್ಸತಿ ಚೆಕ್ ಮಾಡಿ. ನೆಕ್ಸ್ಟ್ ಟೈಮ್ ನಿಮ್ಮ ಮನೆ ಮದುವೆಗೋ ಗೃಹ ಪ್ರವೇಶಕ್ಕೋ ಬಲ್ಕ್ ಆಗಿ ಏನಾದ್ರು ಸೀರೆ ತಗೊಂತೀರಾ ಅಥವಾ ಸಿಂಗಲ್ ಪೀಸ್ ತಗೊಂತೀರಾ ಅಂದ್ರೂ ಕೂಡ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಈ ಸೀರೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಏನ್ ಸರ್ ಪ್ರೈಸ್ ಇದು?
3800 ರೂಪಾಯಿ ಮೇಡಮ್.
ಎಸ್, 3800 ರುಪೀಸ್ಗೆ ಸಖತ್ ಬೋತಿ ಸ್ಯಾರಿ ಇದಾಗಿರುತ್ತೆ.
ಮೇಡಮ್, ಈ ಸಲ ಒಂದು ಎಕ್ಸಲೆಂಟ್ ಸಾರಿ ತಂದಿದ್ದೀನಿ, 4,000ರಿಂದ 4,500 ರೂಪಾಯಿನಲ್ಲಿ.
Budget friendly bridal silk.
contrast sari, pure ರೇಷ್ಮೆ ಸೀರೆ ಏನ್ ಬರುತ್ತೆ ಸೇಮ್ ಟು ಸೇಮ್ ಸಾರಿನ ಇಮಿಟೇಟ್ ಮಾಡಿ ಮಾಡ್ಸಿದೀನಿ.
ಹಾಂ
ನೀವು ಬೇಕಂದ್ರೆ ನಾನು ನೆಕ್ಸ್ಟ್ ಡೇ ವಿಡಿಯೋನಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ.
ಹಾಂ ಹ್ಮ್
ಕಾಸ್ಟ್ಲಿ ಸಾರಿ ಅಂದ್ರೆ 15,000ರಿಂದ 20,000 ರೂಪಾಯಿ ರೇಂಜಲ್ಲಿ ತೋರ್ತೀನಿ.
ಹ್ಮ್
ಆ ಸೇಮ್ ಸಾರಿ ಇಮಿಟೇಟ್ ಮೇಡಮ್ ಇದು.
ಓಕೆ.
4,000ರಿಂದ 4,500 ರೂಪಾಯಿ ಬರ್ತಿದಲ್ಲ ವೆರೈಟೀಸ್.
ಒಬ್ರು ಸಿಸ್ಟರ್ ಒಬ್ರು ಕಮೆಂಟ್ ಮಾಡಿದ್ರು, ಸರ್ ಯಾಕೆ ನೀವು ಇಷ್ಟು ಚೆನ್ನಾಗಿರೋ ಸೀರೆನ ಬಂದ್ಬಿಟ್ಟು ಲೆಫ್ಟ್ ಹ್ಯಾಂಡಲ್ ಮುಟ್ತೀರಾ ಅಂತ. ಬಟ್ ಅದು ಎಷ್ಟು ಟ್ರೂ ಅಲ್ಲ, ದಟ್ ನನಗೆ ತುಂಬಾ ಖುಷಿ ಆಯಿತು.
Yes, correct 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 ಹೌದು.
ಓಕೆ, ನಾನು ಅದಕ್ಕೇನೆ ಬಂದ್ಬಿಟ್ಟು ಯಾವ್ದಾದ್ರು ಸೀರೆ ಮುಟ್ಬೇಕಾದ್ರೆಲ್ಲ ನನಗೆ ಅವರೇ ನೆನಪಾಯ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಿಮಗೂ ಏನಾದರೂ ಈ ಥರ ಇತ್ತಂದರೆ ಕಾಮೆಂಟಲ್ಲಿ ಹೇಳಿ, like we can start a new discussion. ಆದಷ್ಟು ಆರೋಗ್ಯವಾದ ಕಾನ್ವರ್ಸೇಷನ್ ಸ್ಟಾರ್ಟ್ ಆಗುತ್ತೆ. ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಅದನ್ನು ಕೂಡ ನೀವು ಬಂದ್ಬಿಟ್ಟು ಲೈಕ್ ಮಾಡಿ.
ನೀವು ಕೂಡ ಒಪಿನಿಯನ್ ಕೂಡ ನಮ್ಗೆ ಇಂಪಾರ್ಟೆನ್ಸ್ ನಿಮಗೆ
ಎಸ್, ಇನ್ ಕೇಸ್ ಏನಾದರೂ ಇಲ್ಲಿ ಬಂದು ನಿಮ್ಗೆ ಎಕ್ಸ್ಪೀರಿಯನ್ಸ್ ಏನಿತ್ತು ಅಂತ ಕೂಡ ನೀವು ಶೇರ್ ಮಾಡ್ಬೋದು. ಸರ್ ಹತ್ರ ಪರ್ಚೇಸ್ ಮಾಡಿದ್ದು ಹೇಗಿತ್ತು, ನಿಮ್ಮ ಲೈಕ್ ನೀವು ಪರ್ಚೇಸ್ ಮಾಡಿದ್ರಲ್ಲ, ನಿಮ್ಮ ಸೀರೆ ಹೇಗಿತ್ತು, ಆರ್ ಎಲ್ಸ್ ಏನಾದರೂ ಡಿಸ್ಕಷನ್ ಇತ್ತು ಅಂದ್ರೂ ಕೂಡ ನೀವು ಧಾರಾಳವಾಗಿ ಕಾಮೆಂಟಲ್ಲಿ ಬಂದು ನೋಡಿ.
ಖುಷಿ ಆಗತ್ತೆ ನಮ್ಗೆ ಕೇಳಲಿಕ್ಕೆ.
ಪ್ರತಿ ಸರಿ ಪ್ರತಿ ಕಾಮೆಂಟ್ಸ್ ನಾನಾಗಲಿ ಸರ್ ಆಗಲಿ ಓದ್ತಾನೆ ಇರ್ತೀವಿ. ಮೇ ಬಿ ನಮ್ಮ ರಿಪ್ಲೈ ಮಾಡಲಿಕ್ಕೆ ಮೇ ಬಿ ಡಿಲೇ ಆಗ್ಬೋದು, ಬಟ್ ಇನ್ಸ್ಟೆಡ್ ಆಗಿ ನಮಗೆ ಪ್ರತಿ ಸರಿ ಕಾಮೆಂಟ್ಸ್ಗಳನ್ನ ಓದ್ತಾನೆ ಇರ್ತೀವಿ.
ಹೌದು, ನೀವು ಕೂಡ ಕಮೆಂಟ್ಸ್ ನಮಗೆ ಖುಷಿ ಕೊಡುತ್ತೆ, ಕಮೆಂಟ್ಸ್ ಕೂಡ ನಮಗೆ ಖುಷಿ ಕೊಡುತ್ತೆ.
ಇಂಪಾರ್ಟೆಂಟ್ ಇರುತ್ತೆ. ಎಸ್ ಎಸ್
ನೋಡಿ, ಇದ್ರ ಬೆಲೆ ಬಂದು 4,000ರಿಂದ 4,500 ರೂಪಾಯಿ.
ಹಾ,
ಒಂದು ಎಕ್ಸಲೆಂಟ್ ಕುಟ್ಟು brocade saree with reception wearable saree.
S. So friends, ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯ್ತಾ? ಬಡ್ಜೆಟ್ ಫ್ರೆಂಡ್ಲಿ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳು ಅಷ್ಟೊಂದು ಸೂಪರ್ ಆಗಿದೆ. ಬೆಸ್ಟ್ ವೆರೈಟಿ, ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಇನ್ನು ಕೂಡ ಕಲೆಕ್ಷನ್ಸ್ ನೋಡೋಣ ಬನ್ನಿ.
ನೋಡಿ, ಫೈನಲಿ ನಾನ್ ನಿಮಗೆ ಇವತ್ತಿನ ವಿಡಿಯೋ ಫೈನಲಿ ಅಂದ್ರೆ 3,000 ರೂಪಾಯಿಂದ 5,000 ರೂಪಾಯಿ ರೇಂಜ್ ಅಲ್ಲಿ ಏನೇನು ವೆರೈಟಿ ತೋರ್ತಾ ಇದೀನಿ, ಅದರಲ್ಲಿ ಇದು final item Meena tissue celebrity saree.
final best.
ಅಂದ್ರೆ 35,000-40,000 rupees range ಅಲ್ಲಿ ಏನ್ ಸಾರಿ ಉಡ್ತೀರಾ, ಸೇಮ್ ಸಾರಿ, ಇಮಿಟೇಟ್ ಸಾರಿ.
ಹೌದು.
ಬನ್ನಿ ನೋಡಿ, ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್, ಸಖತ್ತಾಗಿದೆ saree, super
so friends, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
beautiful item. 5,000 rupees madam, 5,000 ರೂಪಾಯಿ
5000 ರುಪೀಸ್. ಸೊ ಸರ್ ಹೇಳ್ದಂಗೆ ಒಂದು 10, 15,000, 20,000, 30, 40,000 ರೂಪಾಯಿ ತನಕ ರೇಂಜಸಲ್ಲಿ ಬರುವಂಥ ಸೀರೆಗಳ ಬೆಲೆ ಅದೇ ರೀತಿಯಾಗಿ ರೆಪ್ಲಿಕಾ ಮಾಡಿ ನಮಗೆ ಈ ಸೀರೆಗಳನ್ನ ತಯಾರು ಮಾಡಿದ್ದಾರೆ.
ಸೀರೆ ಇದು.
ನೋಡ್ಲಿಕ್ಕೆ ಅಷ್ಟು ಸೂಪರ್ ಆಗಿದೆ.
ನಿಮಗೆ ಪಕ್ಕ ಇಟ್ರೆ ಏನು ಗೊತ್ತೂ ಆಗಲ್ಲ.
ಸೊ ಆ ಪ್ಯೂರ್ ಲುಕ್ ಬಂದ್ಬಿಡುತ್ತೆ. ಆ ಡಿಸೈನರ್ ಸಿಲ್ಕ್ ಸ್ಯಾರೀಸ್ಗಳಿಗೆ ಯಾವ ಥರ ಲುಕ್ ಇರುತ್ತೋ ಅದೇ ಥರ ಇರುತ್ತೆ. ನೀವೇನಾದರೂ ಲೈಕ್ ನಿಮ್ಮನೆ ಮದುವೆಗೋ, ಗೃಹ ಪ್ರವೇಶಕ್ಕೋ ಅಥವಾ ಯಾವುದಾದ್ರೂ ಸ್ಪೆಷಲ್ ಅಕೇಶನ್ಸ್ಗಳಿಗೆ ಒಳ್ಳೆ ಒಳ್ಳೆ ಸೀರೆಗಳನ್ನ ಉಡಬೇಕು ಅಂದರೆ ಡೆಫಿನೆಟ್ ಆಗಿ ಈ ಸೀರೆ ಬಂದ್ಬಿಟ್ಟು ನಿಮ್ಮ ಲಿಸ್ಟಲ್ಲಿ ಇರಬೇಕು ಅಂತ ಹೇಳ್ತೀನಿ. ತುಂಬಾನೇ ಬೆಸ್ಟ್ ಅಂಡ್ ಯುನೀಕ್ ಕಲೆಕ್ಷನ್ಸ್ ಆಗಿರುತ್ತೆ. ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಇದೆ. ಇದೆಲ್ಲ ಬೇಕು ಅಂದರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದರಂತೂ ಸಖತ್ತಾಗಿದೆ ಐಟಮ್, ತುಂಬಾನೇ ವೆರೈಟಿ ಆಗಿದೆ.
ಎಸ್,
ಬನ್ನಿ ನೋಡಿ, ಖರೀದಿ ಮಾಡಿ.
ಯೂನಿಫಾರ್ಮ್ ಟೈಪಲ್ಲಿ ಬೇಕು ಅಂದ್ರೂ ಕೂಡ ಸಿಗುತ್ತೆ. ಎಷ್ಟೋ ಜನ ನಾನು ಅದನ್ನ ಕೇಳಿದ್ರಿ, ಅದಕ್ಕೆ ಇವಾಗ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯೂನಿಫಾರ್ಮ್ ಲೈಕ್ ಸೀರೆಗಳು ಬೇಕು ಅಂದ್ರೂ ಕೂಡ ಇವ್ರ ಹತ್ರ ಎಷ್ಟು ಪೀಸ್ ಬೇಕಾದ್ರೂ ಮಾಡ್ಕೊಡ್ತಾರೆ.
ಮಾಡಿಸ್ಕೊಡ್ತೀನಿ ಖಂಡಿತ. ಈ ವೆರೈಟಿ ಬೇಕಾದ್ರೆ ನಿಮ್ಗೆ ಯೂನಿಫಾರ್ಮ್ ಮಾಡಿಸ್ಕೊಡ್ತೀನಿ.
Yes, super sir.
ಇದನ್ನು ಕೂಡ ನೀವು ಒಂದೇ ತರ 10 ಪೀಸ್, 20 ಪೀಸ್, 30 ಪೀಸ್ ಬೇಕನ್ನು ಕೂಡ ನಾನು ನಿಮಗೆ ಮಾಡಿಸ್ಕೊಡ್ತೀನಿ.
Okay sir.
ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.